Good morning and welcome to my YouTube channel Edu Creativity. Sir, ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನಲ್ಲಿ ಆಗುವಂತಹ G P S T R ನೋಟಿಫಿಕೇಷನಲ್ಲಿ back ಸ್ಕೋರನ್ನು remove ಮಾಡ್ತಾರಾ ಅಥವಾ ಇಲ್ಲ ಅಂತ ಆ, ಒಬ್ರು ಪ್ರಶ್ನೆ ಕೇಳಿದ್ರೆ ನನಗೆ, ಸರ್ ನಂದು ಬ್ಯಾಕ್ ಸ್ಕೋರ್ ಬಹಳ ಕಡಿಮೆ ಇದೆ, ಜಿ ಪಿ ಎಸ್ ಟಿನಲ್ಲಿ B Ed plus B A percentage ತೆಗಿತಾರಾ ಅಥವಾ ಇಲ್ಲ ಅಂತ ಕೇಳಿದ್ರಿ. ಆ, ಇದ್ರ ಬಗ್ಗೆ ನಾನು ನಿಮ್ಗೆ ಕ್ಲಾರಿಟಿ ಕೊಡ್ಲಿಕ್ಕೆ ಬಂದೇನಿ. ಸೊ I hope ಇದರಿಂದ ನಿಮ್ಗೆ ಉತ್ತರ ಸಿಗ್ಬೋದು ಅಂತ. ಪಾಯಿಂಟ್ ನಂಬರ್ ಒನ್, ಏನು ಈಗಾಗಲೇ ಯಾರ್ಯಾರ್ದು ಬ್ಯಾಕ್ ಬ್ಯಾಕ್ ಸ್ಕೋರ್ ಕಡಿಮೆ ಇದೆಯಲ್ಲ, ಅವ್ರೊಂದು ವಿಷಯ ಇಟ್ಕೊಡ್ರಿ, ನೆನ್ಪಿಟ್ಕೊಡ್ರಿ. ಈ ಬ್ಯಾಕ್ ಸ್ಕೋರ್ ಹಂಡ್ರೆಡ್ ಪರ್ಸೆಂಟ್ ತೆಗಿತಾರಂತ ನಂಬೇಡ್ರಿ please. Okay, I am not going to ಏನೋ ಹರ್ಟ್ you. ನಿಮ್ಮನ್ನ ಹರ್ಟ್ ಮಾಡಕ್ಕಂತ ನಾನು ಈ ಮಾತು ಹೇಳ್ತಾ ಇಲ್ಲ. ಬ್ಯಾಕ್ ಸ್ಕೋರನ್ನು so sixty to seventy percent ತೆಗೆಯೋದು ಡೌಟ್ ಇದೆ. ಯಾಕಂದ್ರೆ ಸೊ ಈಗಾಗಲೇ ಅನೇಕ ಇಲಾಖೆಯೊಳಗೆ ಕರಪ್ಷನ್ ಅನ್ನುವಂಥ ಒಂದು ವಿಚಾರ ಎಲ್ಲರಿಗೂ ಗೊತ್ತಿದೆ. ಬಟ್ ಶಿಕ್ಷಣ ಇಲಾಖೆ ಒಳಗೆ ಭ್ರಷ್ಟಾಚಾರ ಮುಕ್ತ ಆ, ಒಂದು ಇಲಾಖೆ ಅಂತಂದ್ರೆ that is ಶಿಕ್ಷಣ ಇಲಾಖೆ. ಶಿಕ್ಷಣ ಇಲಾಖೆ ಈ ಸಮಾಜದ ಒಂದು ತಳಹದಿ ಅಂತ ಹೇಳ್ಬೋದು. ಶಿಕ್ಷಕರು ಭ್ರಷ್ಟರಾಗಿಲ್ಲ ಅಂತಂದಾಗ ಮಾತ್ರ ಸಮಾಜವನ್ನು ತಿದ್ದಬಹುದು. ಅದಕ್ಕೋಸ್ಕರ ಬೇರೆ ಬೇರೆ ಇಲಾಖೆಯೊಳಗ ನೀವು ಅಲ್ಲಿ ಮಾಡಬಹುದು, ಬಟ್ ಈ ಇಲಾಖೆಯೊಳಗೆ ಮಾಡ್ಲಿಕ್ಕಾಗಲ್ಲ. ಪಾಯಿಂಟ್ ನಂಬರ್ ಒನ್ ಏನಂತಂದ್ರೆ, ಒಬ್ಬ ಶಿಕ್ಷಕ ಆಗಬೇಕು ಭ್ರಷ್ಟಾಚಾರ ಮಾಡಿ ಅಂತಂದ್ರೆ ಬಿ ಎದಲ್ಲಿ ಭ್ರಷ್ಟಾಚಾರ ಮಾಡಬೇಕಾಗ್ತೈತಿ, ಎಸ್ಪೆಷಲಿ ಡಿಗ್ರಿಯಲ್ಲಿ, ಎಸ್ಪೆಷಲಿ then B ಎಡಲ್ಲಿ ಮಾಡಬೇಕಾಗ್ತೈತಿ, then T E ಟಿಲಿ ಮಾಡಬೇಕಾಗ್ತೈತಿ, ಆಮೇಲೆ ಜಿ ಪಿ ಎಸ್ ಅಲ್ಲಿ ಮಾಡಬೇಕಾಗ್ತೈತಿ. ಇಷ್ಟೆಲ್ಲ ಪ್ರೊಸೆಸ್ ಇರೋದ್ರಿಂದ ಒಬ್ಬ ಶಿಕ್ಷಕ ಭ್ರಷ್ಟಾಚಾರಿ ಮಾಡಿ, ಓಕೆ, ಅವ್ಯವಹಾರ ಮಾಡಿ ನಾ ಶಿಕ್ಷಕ ಆಗ್ತೀನಿ ಅಂದ್ರೆ ಆಗ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ವಿಚಾರ ಏನಿದೆಯಲ್ಲ, ಇದನ್ನ ಅನೇಕ I A S ಅಧಿಕಾರಿಗಳು ಕುಂತು ಚರ್ಚೆ ಮಾಡಿ ಇದನ್ನ ಗಟ್ಟಿ ರೂಲ್ಸ್ ಅನ್ನಾಗಿ ಬಹಳ ಅನೇಕ ವರ್ಷಗಳ ಹಿಂದೆನೆ ಮಾಡಿದ್ದಾರೆ. ಸೊ I hope ಇದನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರ ಅಂತ ನಾನು, ಓಕೆನಾ? ಇಲ್ಲಿ ಬ್ಯಾಕ್ ಬ್ಯಾಕ್ ಸ್ಕೋರ್ ಕಡಿಮೆ ಆದವರು, ಹೆಚ್ಚಿಗೆ ಆದವರು, ನನಗೆ ಎಲ್ಲರೂ ಒಂದೇ. ಆದರೆ ನಾವು ಅರ್ಥ ಮಾಡ್ಕೋಬೇಕು, ಈಗ ಆಲ್ರೆಡಿ ಬ್ಯಾಕ್ ಸ್ಕೋರ್ ನಮಗೆ ಆಲ್ರೆಡಿ ಸಿಕ್ಬಿಟ್ಟೈತಿ, ಬಟ್ ಅದನ್ನು ನಾವು ಚೇಂಜ್ ಮಾಡ್ಕೊಳಿಕ್ಕೆ ಆಗಂಗಿಲ್ಲ. ಒಂದೇ ಒಂದು ಏನು ಚೇಂಜ್ ಮಾಡ್ಕೋಬೋದು ಅಂದ್ರೆ ಟಿ ಟಿನ ನೀವು ಚೇಂಜ್ ಮಾಡ್ಕೋಬೋದು. ಟಿ ಟಿಲಿ ಹೆಚ್ಚಿಗೆ ಸ್ಕೋರ್ ಮಾಡ್ಕೋರಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಎಷ್ಟೋ ಕಷ್ಟ ಕ್ವಶನ್ ಪೇಪರ್ಸ್ ಬಂದರೆ ಅದು ಎಲ್ಲರಿಗೂ ಸೇಮ್ ಇರ್ತೈತಿ, ಇವನ್ ನಮಗೂ ಕೂಡ ಸೇಮ್ ಇರ್ತೈತಿ. ನಾವು ಚೆನ್ನಾಗಿ ಓದಿದ್ರೆ ಮಾತ್ರ ಒಂದೂರ ಮೂವತ್ತಕ್ಕಿಂತ ಹೆಚ್ಚಿಗೆ ಮಾಡಬಹುದು, ಇಲ್ಲ ಅಂದ್ರೆ ಮಾಡ್ಲಿಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಮೆರಿಟಲ್ಲಿ ನಿಮ್ಗೆ ಕುಂದಿರ್ತೈತಿ. ಆ, ಇನ್ನು ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಸರ್ ಈಗ ಅನೇಕ ಹೋರಾಟ ನಡೀತಾ ಇದಾವ, ಇದಕ್ಕೋಸ್ಕರ ಮುಂದಿನ ನೋಟಿಫಿಕೇಶನ್ ಒಳಗೆ ಬ್ಯಾಕ್ ಸ್ಕೋರ್ ತೆಗಿಬೇಕು ಆ, ಅಂತ. ಈಗಾಗಲೇ ಸೊ ಈ ವಿಚಾರವನ್ನ ಶಿಕ್ಷಣ ಸಚಿವರಿಗೆ ಮತ್ತೆ ಮಾನ್ಯ ಆ, ಏನು ರಾಜ್ಯ ಬಿಜೆಪಿ ಅಧ್ಯಕ್ಷರಿಗೆ ಕೂಡ ನೋಟಿಫ್ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಲೆಟರ್ ಅನ್ನು ಕೊಟ್ಟಾರ. ಬಟ್ ಆದ್ರ ಅದನ್ನ ಈ ಕಾರ್ಯರೂಪ ತರ ತರಬೇಕು ಅನ್ನೋದನ್ನ ಮತ್ತೆ ಈಗಾಗಲೇ ಯಾವುದೇ ಅವಶ್ಯಕತೆ ಯಾವುದಕ್ಕೆಲ್ಲ ಕಾಂಗ್ರೆಸ್ ಸರ್ಕಾರದ ಶಿಕ್ಷಣ ಸಚಿವರಿಗಿಲ್ಲ. ಆ, ಹೀಗಾಗಿ ಆ, ನಿಮ್ಗೆ ಹಿನ್ನಡೆ ಆಗಬಹುದು ಅನ್ನೋದು ನನ್ನ ಅಭಿಪ್ರಾಯ. ಏನೇ ಆಗಲಿ, ಒಬ್ಬ ಶಿಕ್ಷಕ ಅಭ್ಯರ್ಥಿಗೆ ಒಳ್ಳೇದಾಗ್ಲಿ ಮತ್ತು ಯಾವುದೇ ರೀತಿಯೊಳಗೆ ಅವ್ಯವಹಾರ ಆಗದೆ, ಓಕೆ, ಶಿಕ್ಷಕ ವೃತ್ತಿಯನ್ನ ಗಳಿಸಲಿಕ್ಕೆ ನಿಷ್ಠಾವಂತ ಮತ್ತು ಸದೃಢ ಅಭ್ಯರ್ಥಿಗೆ ಅವಕಾಶ ಸಿಗಲಿ ಅನ್ನೋದೇ ನನ್ನ ಒಂದು ಅನಿಸಿಕೆ ಮತ್ತು ನಿಮ್ಮ ಅನಿಸಿಕೆ ಕೂಡ. ಸೊ I hope ಈ ವಿಡಿಯೋದಿಂದ ನಿಮ್ಗೆ ಅರ್ಥ ಆಗಿದೆ ಅನ್ಕೊಳ್ತಾ ಇದ್ದೀನಿ ನಾನು. Thank you so much for watching this beautiful video. Have a good day.